ಮಾತೆರೆಗ್ಲ ನಮಸ್ಕಾರ. ತುಳುಟಾವತ ತುಳುಟಾವ್ ಯಾನ್ ಭಾಷೆ ತುಳುವಾಡು ಕನ್ನಡ ಆಡು ಒಯ್ಟ್ಲ ಯಾನ್ ಪಾತೆರ್ರೆ ಪೋಚಿ ಪೋಪುಜಿ ಜಾಸ್ತಿ. ಇತ್ತೆ ಒಂಜಿ ತಿಕ್ಕಡು ಕುಂಬ್ಳೆಡ್ ಒಂಜಿ ಕಾರ್ಯಕ್ರಮದ ಕಲ್ಯಾಣೋತ್ಸವ, ಶ್ರೀನಿವಾಸ ಕಲ್ಯಾಣೋತ್ಸವ ಅಟೆಂಡ್ ಆದ್ ಅಲ್ತದ್ದು ತುರ್ತು ಪಿದಾಡ್ದೇನ ಮುಲ್ತದ್ದು ಫೋನ್ ಬರೋಂದೇ ಉಂಡು ಅಪಗ ವರಬತ್ತು ಪೋಲೆ ಅಂದ. ಅಂಚಾದ ನಿಕ್ಲು ಮಾತೆರ್ಲ ಭಕ್ತಾದಿಗಳು ಈ ಊರದ ವಿಘ್ನೇಶ್ವರನ ಭಕ್ತರು, ಸನಾತನ ಧರ್ಮದ ಮಾತ ನಂಬಿಕೆ ಇತ್ತನ ಮಾತಾ ವ್ಯಕ್ತಿಗಳು ವೇದಿಕೆ ಇತ್ತನಕಲ್ನ ಪೂರ ಪುದರ್ಯನ್ ಪನ್ರೆ ಪೋಪುಜಿ. ಒರಿಯನ ಜೇಪ ಜೇಪಿನ ಹೆಂಗೆ ಗೊತ್ತುಂಡು, ಬಾಕಿದಕಲ್ನ ಪುದರ್ ಪೂರ ಪನ್ರೆ ಪೋಪುಜಾನ. ಮಾತ ಗಣ್ಯರೇ ವೇದಿಕೆ ಇತ್ತನ ಪೂರ ಗಣ್ಯಾತಿ ಗಣ್ಯರೇ. ಬೊಕ್ಕ ಮಾತ ಊರ್ದಾಕ್ಲೆ ಎಂದೆನ್ನುವೇನ ಮುಲ್ತಾಕ್ಲೆ ಈ ಪರಿಸರದಾಕ್ಲೆ ಹಾಂ ಹಾಂ ಈರು ಅಂದು ಪೂರ ಕಾಸರಗೋಡು ದಾಕ್ಲೆ ಈರ್ನೆಲ್ಲ ಗುರ್ತೊಂಡೆ ಹಿಂಗೆ ಸಾಧಾರಣ ಅಂದು ಮಾತೆಲ್ಲ ಗುರ್ತ ಕೆಲವರನ್ನ ಉಂಡು ಅಣ್ಣ ಪುದರ್ ಪನ್ನೀರನ್ನು ಪೋಪುಜಿ. ಬೊಕ್ಕ ಸೇರ್ದಿತ್ತನ ಮಾತ ಭಕ್ತಾದಿಗಳೇ, ಒಂದು ಗಣಪತಿ ದೇವರನ್ನ ಒಂಜಿ ಭಜನಾ ಮಂದಿರ ಅತೆ ಮಾತ ನಿಕ್ಲು ಊರ್ದಾಕ್ಲೆ ಇತ್ತದ ಒಂಜಿ ಭಜನಾ ಮಂದಿರ ಮಲ್ತಾರ. ಏತ್ ವರ್ಷ ಆಣದು ಮಲ್ತದ? ಮಸ್ತ್ ವರ್ಷ ಹಾಂ ನಲ್ಪ ವರ್ಷದಿಂಚಿ ಭಜನೆ ಮಲ್ತೊಂದಿತ್ತಾರಂಡ ಅವಳೊಂಜಿ ಶಕ್ತಿ ಉಂಡು.
ನಲ್ಪ ವರ್ಷ ಭಜನೆ ಮಲ್ತೊಂದುಲ್ಲೆರ್
ಹಾಂ ಹಾಂ ಭಜನೆ ಮಲ್ತೊಂದಿತ್ತಾರಂಡ ಅವು ಭಜನಾ ಮಂದಿರ ಇಂಚೋಗ ಆದುಪ್ಪು ಆಂಡ ಭಜನಾ ಭಜನೆ ನಲ್ಪ ವರ್ಷದಿಂಚಿ ಮಲ್ತೊಂದುಲ್ಲಾರು ಅದೇ. ಹಾಂ ಮುಗೇರ ಸಮುದಾಯದಕ್ಲು ನಲ್ಪ ವರ್ಷದಿಂಚಿ ಮುಳು ಭಜನೆ ಮಲ್ತೊಂದಿತ್ತಾರಂಡ ಆ ವಿಘ್ನೇಶ್ವರನ ಕೃಪೆ ಮುಳ್ಳು ಉಂಡುಂದಾಂಡು.
ಮುಗೇರ ಸಮುದಾಯದ
ಓಳು ನಾವು ಭಜನೆ ಮಲ್ಪ ಅವಳು ವಿಭಜನೆ ಇಜ್ಜಿಗೆ ಅಂಚವನ್ ಪೇರು ಮಾತೆಲ್ಲ ಒಗ್ಗಟ್ಟಾದ ಆ ದೇವರನ್ನ ಭಜನೆ ಮಲ್ತೊಂದುಲ್ಲಾರು. ಭಜನೆಲ್ಲ ಒಂಜಿ ದೇವರನ್ನ ಭಕ್ತಿದ ಒಂಜಿ ಮಾರ್ಗವು, ಸುಲಭ ಮಾರ್ಗವು. ಭಕ್ತಿ ಭಕ್ತಿದ ಮುಖಾಂತರವಾದ ನಮ್ಮ ಆ ಈಶ್ವರನ ದೇವರನ್ನ ಪ್ರಾರ್ಥನೆ ಮಲ್ಪನಂಚಿನ ವಿಧಾನ ಇತ್ತೆ ಅವಳು ಅವಳು ಮಾತ ಈ ಕುಣಿತ ಭಜನೆ ಮಾತ ಶುರುವಾತನ ಅವಳ ಲೇಟೆಸ್ಟ್ ಸ್ಟೈಲು ಕುಣಿತ ಭಜನೆ. ಮುಳು ಕುಣಿತ ಭಜನೆ ಉಂಡ ಕುಣಿತ ಭಜನೆಲ್ಲ ಉಂಡು. ಐಟ್ ಜೋಕ್ಲೆಗೆ ಒಂಚೂರು ಎಕ್ಸಸೈಸ್ ಲಾಪುಂಡು, ಮಜಾ ಲಾಪುಂಡು. ಬೊಕ್ಕ ಆಧ್ಯಾತ್ಮಿಕ ಅಂದು ದೇವರನ್ನ ಪ್ರಾರ್ಥನೆ ಮಲ್ಪುನಂಚಿನ ಸುಗಿಪುನಂಚಿನ ಒಂಜಿ ಕಾರ್ಯಡು ಉಲ್ಲರು. ಪ್ರತಿದಿನ ಲಾಪುಂಡ ವಾರಡೊಂಜಿ ಫಿಕ್ಸ್ ದಿನ ಉಂಡ ಪ್ರತಿದಿನ ತಿಂಗೊಳ್ಡೋರ ತಿಂಗೊಳ್ಡೋರ ಭಜನೆ ಮಲ್ಪಾರು. ಆವಡು ಆವಡು ಆ ವಿಘ್ನೇಶ್ವರ ನಿಕ್ಲೆಗ್ ಮಾತೆರೆಗ್ಲ ಎಡ್ಡೆ ಮಲ್ಪಾಡು. ದಯಪಂಡ ಇನಿ ಯಾನ್ ಈ ಮೂಲು ಭಾಷಣ ಮಲ್ಪೆರೆ ಪೋಪುಜಿ, ಮಸ್ತ್ ಜನ ಮಲ್ತಾರ ಇತ್ತೆ ಭಾಷಣ ಆದುಪ್ಪು. ಹಾಂ ಅದು ಬಾಕಿ ಉಂಡ
ಈರ್ ಏತ್ ಪಾತೆರ್ನಲ ಪಾತೆರೊಲಿ.
ಯಾನ್ ಏತು ಬಾತೆನಲ್ಲ ಬಾತೆ ಅಂಡ ಯಾನ್ ಇನಿ ಪಾತೆರೆ ತಯಾರಿ ಜತ್ತೆ ಮಾರ್ರೆ.
ಒಂಚೂರು ಸಮಯ ಇತ್ತದನ್ನ ನಿಖಲ್ನ ಪಾತ್ರೆಲ್ಲ ನಾನು ಕೇಂದ್ವೆ. ಈ ಜಾಗದ ಬಗ್ಗೆ, ಭಜನಾ ಮಂದಿರದ ಬಗ್ಗೆ ಒಂಚೂರು ಎಂಕಲ ತಿಳುವಳಿಕೆ ಆತು ಮಂತ ಎಕಡೆ ಇತ್ತದೇನ ಇತ್ತ ಎಂಕಾಯ್ತ ಬ್ಯಾಕ್ಗ್ರೌಂಡೇ ಗೊತ್ತು ಇಂಜ ಅಂತೂ ಭಜನಾ ಮಂದಿರ ಮಾತೆಲ್ಲ ನಿಖಲ್ ಸೇರಿದಾರೆ, ಈ ಪರಿಸರದ ಪೂರ ಊರ್ದಾಕಲ್ ಮಾತ್ರ ಸೇರಿದಾರೆ. ಭಾರಿ ಸಂತೋಷ ಅಂಡ್ ಒಂಜಿ ಸಂತೋಷ ಎಂಚಿನ ಬಂಡ ನಿಕ್ಲು ಯಾನೊಂಜಿ ಎಲ್ಲಿ ದನ್ನ ಕೊರ್ದುಪ್ಪೊಡು ಈ ಏರಿಯಾಡೊಂಜಿ ಬಾಲೆಗ್ ಐನು ನಿಕ್ಲು ಇನಿ ನೆನಪುದೀದು ಐನು ಸ್ಮರಣೆ ಮಲ್ತದ ಇನಿ ಎಂಕ್ ಕೊರ್ನೊಂಜಿ ಆ ಗೌರವ ಐಕ್ ನಿಜವಾದ ಅನ್ಲ ಯಾನು ನಿಕ್ಲೆಗ್ ಕೃತಜ್ಞ ಅದುಲ್ಲೆ, ಅಭಾರಿ ಅದುಲ್ಲೆ. ನಿಖಲ ಪ್ರೀತಿ, ನಿಖಲ ಪ್ರೀತಿ ಮುಖ್ಯ, ಪ್ರೀತಿ ಮುಖ್ಯ. ಕಾಂಡೆ ದಿಂಚಿ ಕೇನೊಂದುಲ್ಲೆ ಎನ್ನ ಕಾರ್ತಿಕ್ ಒಟ್ಟಿಗೊಲ್ಲೇರು ಅರೆ ಏತ್ ಫೋನ್ ಬರೋದಿತ್ತನ ಮುಲ್ತು ಓಲು ಉಳ್ಳೇರು ಯಾಪ ಬರ್ಪೇರು ದಾನ I ಐಟೊಂಜಿ ಪ್ರೀತಿ ನಿಖಲ್ನ ಒಂಜಿ ಪ್ರೀತಿ ಯಾನ್ ಮೆಚ್ಚೆ. ಅಂಚಾದ ನಿಖಲ್ನೊಟ್ಟಿಗೆ ಯಾನು ನನ ದುಂಬುಗುಲ ಎಂಚಿನ ನಿಖಲ್ನ ಕಾರ್ಯಕಲಾಪೊಡಾಡು ಮಂದಿರದ ಭಜನಾ ಮಂದಿರಗಾಡು ಆತರ ಸಾಮಾಜಿಕವಾಯಿನ ಎಂಚಿನ ಸಮಸ್ಯೆಗಳ ಎಂಚಿನ ಇತ್ತಲ್ಲ ಐಕ್ ಎನ್ನೆದಾಪನ ಸಹಕಾರ ಮಲ್ಪೆರೆ ಅಂತ ತಯಾರುಲ್ಲೆ. ಅವು ಮುಖ್ಯ. ಎಂಚಿನ ಕಷ್ಟ ನಷ್ಟಗೂ ಯಾನು ಊರುಡು ಹಲವಾರು ರೀತಿಯಲ್ಲಿ ಮಲ್ತೊಂದುಲ್ಲೆ. ಅಂಚಾದ ಈ ಏರಿಯಾಗಳ ಒಂಚೂರು ಪ್ರಸಾದ ತೆಗೆದು ಪೈತ ಆಂಡ ನನ್ನ ದುಂಬುಗು ಲಾ ಭಜನಾ ಮಂದಿರತೆ ಕಂಪ್ಲೀಟ್ ಆತನೆ ಎಟ್ಟದೆಲ್ಲ ಕೆಲಸ ಇಜ್ಜಿ ಭಜನೆ ಮಲ್ತೊಂದು ಇತ್ತರ್ನಾಂಡ್ ಬೊಕ್ಕ ನಿಕಲ್ನ ಪೂರ ಮಾತೆರ್ನಲ್ಲ ಸಾಮಾಜಿಕವಾಯಿನ ಎಂಚಿನಲ್ಲ ಒಂದು ಇತ್ತನ ಸಮಸ್ಯೆಗಳು ಇತ್ತನ ಐಕ್ ಎನ್ನೆ ದಾಪನ ಮಲ್ಪೆರಾನ ತಯಾರುಲ್ಲೆ. ಎಡ್ಡೆಡ್ ನಡಪಾಡು ಮಾತೆರ್ಲ ಒಗ್ಗಟ್ಟು ಡುಪ್ಪಲೆ ಅವು ಮುಖ್ಯ. ಖಾಲಿ ಮುಗೇರನಕ್ಲತ್ತು ಮಾತೆರ್ಲ ಸೇರೋಡು. ನಮ್ಮೊಟ್ಟು ಹಿಂದೂ ಸಮಾಜಡು ಮುಖ್ಯಂಚಿನ వంಡ ನಮಕ ಭೇದ ಭಾವ ಪೆರಲಿ ಯಾನ್ ದೀಪುಜಿ ಭೇದ ಭಾವ ಯಾನ್ ಈವನ್ ಬೇತೆ ಸಮುದಾಯಡ್ಲ ಭೇದ ಭಾವ ದೀತಿಜಿ ಎರಡಲ್ಲ. ಅವು ಎನ್ನಂಜಿ ಹಿಂದೂ ಪಂಡ ನಮ್ಮ ಮನುಷ್ಯತ್ವ ಮುಖ್ಯ ಅನ್ನತ್ತೆ. ಮನುಷ್ಯತ್ವ ನಾನು ಐಕ್ ಪ್ರಾಧಾನ್ಯತೆ ಕೊರ್ಪುನಿಂಚಿನ ಮನುಷ್ಯತ್ವ. ಅವಳು ನಮ್ಮ ಜಾತಿ ಧರ್ಮ ಭೇದ ಭಾವ ನಮ್ಮ ತೋಜಾವಜ ಆಂಡ ಸನಾತನ ಧರ್ಮದ ಬಗ್ಗೆ ನಮ್ಮ ತೂಕಿ ಅಂಜಿನ ಬುಕೇರಿಗೆನರು ಅವು ಮುಖ್ಯವಾದ ನಮ್ಮ ಪೂರ ಹಿಂದೂ ಸಮಾಜ ಮಾತೆಲ್ಲ ಒಗ್ಗಟ್ಟಿತ್ತದು. ನೇನು ಮಲ್ಪಲೆ ಭಜನದ ಮುಖಾಂತರ ಭಜನಾ ಮಂದಿರದ ಮುಖಾಂತರ ಒಂದು ಒಂಜಿ ಐಕ್ಯತೆ ಒಗ್ಗಟ್ಟು ನಮ್ಮ ಒಪ್ಪಾಡು ಒಗ್ಗಟ್ಟು ಮುಖ್ಯ. ಅದೇ ವಿಭಜನೆ ಒಂದು ಲೆಕ್ಕ ಭಜನೆದ ಮುಖಾಂತರ ವಿಭಜನೆ ಒಂದು ಲೆಕ್ಕ ಮಾತೆಲ್ಲ ಒಗ್ಗಟ್ಟಿತ್ತದು ಸಮಾಜನ ಕಟ್ಟುನಂಚಿನ ಕೆಲಸ ನನ್ನ ಇತ್ತೆ ಮಲ್ತೊಂದುಲ್ಲಾರು. ನನ್ನ ದುಂಬುಗಳ ಈ ನಿಕಲ್ನ ಈ ಕಾರ್ಯೋಡು ಯಶಸ್ವಿ ಆಡು.
ತಿಂಗಳೊಂಜಿ ಆಪನೇನು ವಾರಗೊಂಜಿ ಮಲ್ಪಲೆ ಭಜನೆ ಅವಳ ಮುಖ್ಯ. ಅವಳ ಕುಣಿತ ಭಜನೆ ಉಂಡ ಭಾರಿ ಅವು ಭಾರಿ ಇಂಟ್ರೆಸ್ಟಿಂಗ್ ಅವು. ಐಟ್ ನಿಜವಾಯಿನ ಭಕ್ತಿ ಐಟ್ಲ ಬರ್ಪುಂಡು. ಆ ನಾವು ಭಜನೆ ಮಲ್ತನ ದೇವರ್ಲಕ್ಕೆ ಏನುವರಿಗೆ ಲೈಕ್ ದಾಸರು ಬಂತೇರು ಮಲಗಿ ಪರಮಾದರದಿ ಪಾಡಲು ಕುಳಿತು ಕೇಳುವ, ಕುಳಿತು ಪಾಡಲು ನಿಲುವ, ನಿಂತರೆ ನಲಿವ, ನಲಿದರೆ ಒಲಿವ. ಹಾಂ ಅದೇ ಅಂಚ ಜತ್ತದ ಭಜನೆ ಮಲ್ತನ ಆರು ಕುಣ್ ಕುಲ್ಲದಕ್ಕೇನುವರೆಗೆ, ಕುಲ್ಲದ ಭಜನೆ ಮಲ್ತನ ಆರು ಉಂತದಕ್ಕೇನುವರೆಗೆ ದೇವರು ಶ್ರೀಹರಿ ಉಂತದ ಮಲ್ತನ ಭಕ್ತಿನ ಮಲ್ತನ ಆರು ನಮಕ್ ಒಲಿವೆರನ್ ಒಲಿವೆರು ಅಂಡ ಸಾಕ್ಷಾತ್ ಅವಳು ತೋಜಿವೆರಿಂದತ್ತು ನಮ್ಮ ಇಷ್ಟಾರ್ಥನು ಕರುಣಿಸಾವನ ಆರ್ ಅನ್ನ ಸಂಪೂರ್ಣ ಆಶೀರ್ವಾದ ನಮಗೆ ತಿಕ್ಕೊಂಡು ಭಜನೆ ಮಲ್ತನ ದೇವರನ್ನ ಆಶೀರ್ವಾದ ತಿಕ್ಕೊಂಡು ನಮಗೆ ಶಕ್ತಿ ತಿಕ್ಕೊಂಡು ಅನ್ಪುಣಂಜಿ ಉದ್ದೇಶದ ಮುಖಾಂತರ ಇನಿ ಮಾತೆಲ್ಲ ನಿಕ್ಲು ಮುಳ್ಳು ಸೇರ್ದಾರೆ. ನನ್ನ ದುಮ್ಮುಗಳ ಇಂದುವೇ ಒಗ್ಗಟ್ಟು, ಇಂದುವೇ ಶಕ್ತಿ, ಇಂದುವೇ ಬಲ ನಮ್ಮ ಒಪ್ಪಡು. ಎಂಕಲ್ನ ಕೆಲಸ ದೂರೋಡಿತ್ತಲ್ಲ ಇಂಚಿನ ಅಣ್ಲ ಎಂಕಲ್ನೇ ದಾಪನಂಚಿನ ಆರ್ಥಿಕ ಸಹಕಾರ ಅತನ ಇಂಚಿನ ಬತ್ತದ ನಿಕ್ಲೆಗ್ ಪ್ರೋತ್ಸಾಹ ಕೊರ್ಪುನಂಚಿನ ಸಹಕಾರ ಯಾನು ದುಮ್ಮುಗಳ ಮಲ್ಪೆ. ಇನ್ನು ದಿಂಜ ಟೈಮ್ ಇಜ್ಜಿ ಹೆಂಗೆ ಪಾತೇರೆ ಇನ್ನು ಇಡೀ ಬತ್ತನೇ ಬರೀ ಆಪುಜಿ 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 ಬಂಡು ಕೇಂದ್ರ ತಯಾರಿಜ್ಜಾರು ಅಂತೂ ಬತ್ತೆ ಐಟ್ ಖುಷಿ ಅಂಚಿನ ಬಂಡ ನಿಕಲ್ನ ಪ್ರೀತಿ ಭಾರಿ ಪ್ರೀತಿ ನಿಕಲ್ನ ಪ್ರೀತಿಗೆ ಮೆಚ್ಚೆ ಅಂಚಾದ ಆ ಪ್ರೀತಿ ನನ್ನೆಲ್ಲ ಒಪ್ಪಡು ಎಂಕಲ ನಿಕಲ್ನ ಮಿತ್ತ ಪ್ರೀತಿ ಉಂಡು. ಭಜನೆ ಮಲ್ತೊಂದು ಇತ್ತರ್ನ ದೇವರೇಗಲ ನಿಕಲ್ನ ಮಿತ್ತ ಪ್ರೀತಿ ಉಂಡು, ಪ್ರೀತಿ ಆಪಣು ಅಂಚಾದ ನಾನು ಕಂಟಿನ್ಯೂ ಮಲ್ಪಲೆ ನನ್ನೆಲ್ಲ ಪಾತೆರ ಒಳ್ಳೆಯರು ಅಂಚಾದ ಎನ್ನ ದಿಂಜ ಪಾತೆರುಜಿ ಮಾತೆರೆಗ್ಲ ಎನ್ನ ನಿಕಲ್ನ ಪ್ರೀತಿಗೆ ಎನ್ನ ಧನ್ಯವಾದ. Thank you.